ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತು ನಾನು ನಾಗರ ಪಂಚಮಿಯ ವಿಶೇಷ ಅಂದರೆ ಅರಶಿನ ಎಲೆಯ ಹಿಟ್ಟನ್ನು ಯಾವ ರೀತಿ ಮಾಡೋದು, ನಮ್ಮ ಮನೇಲಿ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೇನೆ. ನೋಡಿ, ಇದು ಅರಿಶಿನ ಎಲೆ ನಮ್ಮ ಮನೆಯಲ್ಲೇ ಆಗಿರುವಂತಹದ್ದು. ಸೊ ಅದನ್ನು ಈಗ ನಾನು ಕಟ್ ಮಾಡಿ ಅದನ್ನು ಚೆನ್ನಾಗಿ ತೊಳೆದು ತಂದಿದ್ದೇನೆ. ಹಾಗೆ ಇದಕ್ಕೆ ನೆನೆಸಿಟ್ಟಿರುವಂತಹ ಅಕ್ಕಿಯನ್ನು ರುಬ್ಬಿ ಅದಕ್ಕೆ ಅದನ್ನು ನಾನು ಚೆನ್ನಾಗಿ ಈಗ ಬೇಯಿಸ್ತಾ ಇದ್ದೇನೆ. ಅದು ಸ್ವಲ್ಪ ಈ ಥರ ಬೆಂದ ಮೇಲೆ, ಅಂದರೆ ಇಷ್ಟು ಗಟ್ಟಿಯಾದರೆ ಸಾಕು, ಅಂದರೆ ಜಾಸ್ತಿ ಆಗಲೂಬಾರ್ದು, ಅಂದರೆ ಸ್ವಲ್ಪ ಎಲೆಗೆ ಹಿಡ್ಕೊಳ್ಳುವ ಥರ ಗಟ್ಟಿಯಾದರೆ ಸಾಕು. ಆಮೇಲೆ ಅದನ್ನು ಎಲೆಯನ್ನು ಇಟ್ಟು ಆಮೇಲೆ ಈ ಹಿಟ್ಟನ್ನು ಚೆನ್ನಾಗಿ ಅದಕ್ಕೆ ಮೆತ್ತುವ ಥರ, ಅಂದರೆ ಅಂಟಿ ಅಂಟು ಆಗೋ ಥರ ಅದನ್ನು ಚೆನ್ನಾಗಿ ಹಾಕಬೇಕು. ಆಮೇಲೆ ಅದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲವನ್ನು ಸೇರಿಸಿದರೆ ಆಯಿತು. ನೋಡಿ, ನಾನು ಈ ರೀತಿ ಮಾಡ್ತಾ ಇದ್ದೇನೆ ಈಗ. ಹಾಗೆ ಇದನ್ನು ನಾಗರ ಪಂಚಮಿ ದಿವಸ ಎಲ್ಲರೂ ಈ ತಿಂಡಿಯನ್ನು ಎಲ್ಲರ ಮನೆಯಲ್ಲಿ ಕೂಡ ಜಾಸ್ತಿಯಾಗಿ ಮಾಡ್ತಾರೆ. ನಿಮಗೆ ಎಷ್ಟು ಸ್ವೀಟ್ ಬೇಕು ಅದರ ಮೇಲೆ ಈ ಬೆಲ್ಲವನ್ನು ಹಾಕಿದರೆ ಆಯಿತು. ಕೆಲವರು ಜಾಸ್ತಿ ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ನಿಮಗೆ ಎಷ್ಟು ಸ್ವೀಟ್ ತಿನ್ನಲಿಕ್ಕೆ ಇಷ್ಟ ಆಗ್ತದೋ ಆ ರೀತಿ ಮಾಡಿದರೆ ಆಯಿತು. ನೋಡಿ, ನಾನು ಎಲೆಯನ್ನು ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೇನೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಈ ರೀತಿ ಮಾಡ್ತಾ ಇದ್ದೇನೆ. ನನಗಿದು ಈಸಿ ಆಗ್ತದೆ. ಕೆಲವರು ಅದನ್ನು ಸ್ವಲ್ಪ ನೀರಾಗಿ ಮಾಡ್ತಾರೆ. ನೀರಾಗಿ ಮಾಡಿದರೆ ಅದು ಸ್ವಲ್ಪ ಚೆನ್ನಾಗಿ ಆಗ್ತದೆ, ಅಂದರೆ ತೆಳ್ಳಗೆ ಆಗ್ತದೆ, ಅದು ಕೂಡ ಚೆನ್ನಾಗಿ ಆಗ್ತದೆ. ಆ ರೀತಿ ಕೂಡ ನಾನು ಮಾಡ್ತೇನೆ, ಬಟ್ ಇದು ಕೂಡ ಸುಲಭ ಆಗ್ತದೆ ಮಾಡಲಿಕ್ಕೆ. ನೀರಾಗಿ ಮಾಡೋದಾದರೆ ಸ್ವಲ್ಪ ಎಲೆ ಕೂಡ ಜಾಸ್ತಿ ಬೇಕಾಗ್ತದೆ, ಅಂದರೆ ದಪ್ಪದಲ್ಲಿ ಆದರೆ ಎಲೆ ಅಷ್ಟು ಬೇಕಾಗಲ್ಲ. ಮಕ್ಕಳು ಕೂಡ ತೆಳ್ಳಗೆ ಮಾಡಿದರೆ ತುಂಬ ಚೆನ್ನಾಗಿ ತಿಂತಾರೆ. ನೋಡಿ, ನಾನು ಈ ರೀತಿ ಮಾಡ್ತಾ ಇದ್ದೇನೆ, ತುಂಬ ಚೆನ್ನಾಗಿ ಬಂತು. ಈ ಥರ ಮಾಡಿ ಚೆನ್ನಾಗಿ ಅದು ಮಡಚಿಟ್ಟರೆ ಆಯಿತು. ಸೆಕೆ ಬರುವ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಟ್ಟರೆ ಆಯಿತು, ತುಂಬ ಚೆನ್ನಾಗಾಗ್ತದೆ.
ನೋಡಿ, ಸೆಕೆ ಬರಿಸುವ ಪಾತ್ರೆಯಲ್ಲಿ ಇಡ್ತಾ ಇದ್ದೇನೆ. ಇದೊಂದು ಅರ್ಧ ಗಂಟೆ ಈ ಥರ ಚೆನ್ನಾಗಿ ಬೇಯಬೇಕು. ಆಮೇಲೆ ಅದನ್ನು ತೆಗಿಬೋದು. ತುಂಬ ಚೆನ್ನಾಗಿ ಆಗ್ತದೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಓಕೆ, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗ್ತದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಪ್ಲೀಸ್ ಲೈಕ್ ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you.